Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಾಯಂಕಾಲ ಬಂದು ಡೈಲಿ ರುಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬರ್ತಾನೆ ಹಾಗೆ ಸೊಪ್ಪನ್ನ ತಗೊಂಡ್ಬಂದಿದ್ದೀನಿ. ಸೊಪ್ಪು ಸಾರನ್ನ ಮಾಡಿಕೊಂಡು ಅಡುಗೆ ಮಾಡಿ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ, ವಿಡಿಯೋಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಏನಾದರೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ. ಸೊ ಬನ್ನಿ. ಏನಾಯ್ತು? I I I I I I. Skid ಮಾಡ್ತಾ ಇದೀಯಾ? ಹೋಗು, ಯೂನಿಫಾರ್ಮ್ ಹಾಕೋ ಹೋಗು. ಬನ್ನಿ ಇವಾಗ ಮತ್ತೆ ಫಸ್ಟು ಕಿಚನ್ದೇ ನನ್ನ ಕೆಲಸ ಇರುತ್ತೆ. ಕಾಫಿಗೆ ಇಟ್ಬಿಟ್ಟು ಮತ್ತೆ ಇವಾಗ ಹೋಗಿ ಕಸ ಎಲ್ಲ ಗುಡಿಸ್ಬಿಡ್ತೀನಿ. ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಸೊಪ್ಪು ಸಾರು ಏನು ಮಾಡಬೇಕು, ಹಾಗೆ ಸ್ವಲ್ಪ ಮಸಾಲ ಬಜ್ಜಿ ಮಾಡೋಣ ಅಂದ್ಕೊಂಡು ಕಡಲೆ ಹಿಟ್ಟು ತಂದಿದ್ದೀನಿ. ಮಳೆ ಬೀಳ್ತಾ ಇದೆ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಹಾಗೆ ತೊಗರಿ ಬೇಳೆ ತೊಗೊಂಬಂದೆ, ಎಣ್ಣೆ ಖಾಲಿಯಾಗಿತ್ತು, ಸೊ ಎಣ್ಣೆ ತೊಗೊಂಬಂದಿದ್ದೀನಿ. ಸೊ ಇವೆಲ್ಲ ಹಾಕಿ ಇದೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಟೀ ಕಾಫಿ ಮಾಡಿ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಮುಂಚೆ ಫಸ್ಟು ನಾನು ಒಂದು ಸೈಡ್ ಅನ್ನ ಒಂದು ಸ್ವಲ್ಪ ಮುದ್ದೆ ಮಾಡ್ಕೋತೀನಿ. ಮುದ್ದೆ ಚೆನ್ನಾಗಿರುತ್ತೆ ಸೊಪ್ಪು ಸಾರು ಮೇಲೆ. ಹಾಗೆ ಮುದ್ದೆ, ಸೊಪ್ಪು ಸಾರು, ಅನ್ನ ಇಷ್ಟೇ ಇದು ಮಾಡಿಕೊಂಡು ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ಕಸ ಎಲ್ಲ ಗುಡಿಸ್ಬೇಕು. ಮೊದಲು ತುಂಬಾ ಗಲೀಜಾಗಿದೆ, ಎಲ್ಲ ಕಸ ಗುಡಿಸಿ ಆಮೇಲೆ ಒಂದೊಂದೇ ಕೆಲಸನ ಮಾಡಿಕೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತು ಬೆರಕೆ ಸೊಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ಅಂತೇಳಿ ಸೊ ತೋರಿಸ್ತೀನಿ. ಕಾಫಿಗೆ ಇಟ್ಟಿದ್ದೀನಿ, ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಸೊ ಸೊಪ್ಪೆಲ್ಲ ಅಮ್ಮ ಕ್ಲೀನ್ ಮಾಡಿಕೊಡೋ ಅಷ್ಟರಲ್ಲಿ ಅನ್ನ ವಿಜಿಲ್ ಹಾಕ್ಬಿಟ್ರೆ ಆಮೇಲೆ ಬೇರೆ ಪಾತ್ರೆಗೆ ತೆಗೆದು ಬೇಳೆ ಸಾಂಬಾರನ್ನ ಇಡೋದು. ಮತ್ತು ಇದು ಅನ್ನ ಆಗಿಬಿಡಲಿ, ಎರಡೇ ಸ್ಟೋವ್ ಇರೋದಲ್ವ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬೇಗ ಬೇಗನೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ವಾಶ್ ಮಾಡಿರೋಂಥ ಪಾತ್ರೆಗಳೆಲ್ಲನೂ ಫಸ್ಟು ಇಲ್ಲ ಹಾಕಿ ಒಣಗಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಡೈರೆಕ್ಟಾಗಿ ನಾವು ಡ್ರಾ ಒಳಗಡೆ ಏನಾದರೂ ಹಾಕೋಕೆ ಹೋದರೆ ಇದೆಲ್ಲ ಫುಲ್ಲು ತುಕ್ಕು ಹಿಡಿದು ಬಿಡುತ್ತೆ, ಬಳಕೆ ಬರೋಲ್ಲ ಜಾಸ್ತಿ ದಿವಸ. ಅದಕ್ಕೋಸ್ಕರ ನಾನು ಫಸ್ಟ್ ಇಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಡ್ರಾ ಒಳಗಡೆ ಎಲ್ಲ ಸೇರಿಸ್ಕೊಂಡು ಜೋಡಿಸ್ಕೊತೀನಿ. ಇನ್ನು ವಾಶ್ ಮಾಡಿ ಇಟ್ಟಿರೋವಂಥ ಪಾತ್ರೆಗಳೆಲ್ಲನೂ ನಾನಿವಾಗ ಮೇಲೆ ಒಣಗಿರೋಂಥ ಪಾತ್ರೆಗಳೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಟಿಫನ್ ಬಾಕ್ಸ್ಗಳೆಲ್ಲ ಏನಿದಾವೆ, ಮಕ್ಕಳಿಗೆ ಲಂಚ್ ಕಟ್ಕೊಡೋವಂಥ ಬಾಕ್ಸ್ಗಳು, ಅದನ್ನೆಲ್ಲನೂ ಒಣಗಿಸ್ಬಿಟ್ಟು ಎತ್ತಿಕೊಳ್ಳೋಣ ಅಂತೇಳಿ ಎಲ್ಲನೂ ಅಲ್ಲೇ ಗ್ಯಾಸ್ ಕೌಂಟ್ರ್ ಹತ್ರನೇ ಈ ರೀತಿ ಬಾರ್ಲ ಹಾಕ್ಬಿಟ್ರೆ ನೀರೆಲ್ಲ ಹೋಗಿರುತ್ತೆ. ಒಂದು ಸ್ವಲ್ಪ ಡ್ರೈ ಆದಮೇಲೆ ನಾವು ಕ್ಯಾಪ್ ಹಾಕಿ ಆಮೇಲೆ ಜೋಡಿಸ್ಕೋಬೋದು ಪಾತ್ರೆನ. ಈ ರೀತಿ ಮಾಡೋದ್ರಿಂದ ನಮಗೆ ಬೆಳಿಗ್ಗೆ ಲಂಚ್ ಕಟ್ಟಿದಾಗ ಸ್ಮೆಲ್ ಬರೋದಿಲ್ಲ ಮಕ್ಕಳ ಬಾಕ್ಸ್ಗಳು. ಅದಕ್ಕೋಸ್ಕರ ಈ ಥರ ಮಾಡ್ಕೊತೀನಿ. ಮತ್ತು ಎಲ್ಲ ನೀರು ಹೋದ್ಮೇಲೆ ನಾವೆಲ್ಲ ಈ ಥರ ಡ್ರಾಗಳಲ್ಲಿ ಜೋಡಿಸ್ಕೊಂಡ್ಬಿಟ್ರೆ ಡ್ರಾಲು ನೀಟಾಗಿರುತ್ತೆ. ಇಲ್ಲಾಂದರೆ ನೀರೆಲ್ಲ ಸೋರಿ ಫುಲ್ಲು ಡ್ರಾ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಎಲ್ಲ ಜೋಡಿಸ್ಕೊಂಡಿದ್ದಾಯಿತು.
ಹಾಗೆ ಇಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಒಣಗಿದ ಮೇಲೆ ನಾವು ಡ್ರಾ ಒಳಗಡೆ ಹಾಕ್ಕೊಂಡ್ರೆ ನಮಗೆ ಡ್ರಾಗಳೆಲ್ಲ ಬೇಗ ತುಕ್ಕಿಡಿಯಲ್ಲ ಮತ್ತು ಸುಮಾರು ದಿವಸ ಬಾಳಿಕೆ ಬರುತ್ತೆ. ನಾವು ಈ ರೀತಿಯಾಗಿ ಡ್ರಾಗಳನ್ನ ಈ ರೀತಿ ಮೇಂಟೈನ್ ಮಾಡಿದ್ರೆ ತುಂಬಾ ನೀಟ್ ಕ್ಲೀನಾಗಿರುತ್ತೆ. ಸೊ ಇನ್ನು ಒಂದಿಷ್ಟು ಪಾತ್ರೆ ಇದೆ, ಇದನ್ನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕಾಫಿ ಕೂಡ ರೆಡಿ ಆಯಿತು. ಬೆಲ್ಲದ ಕಾಫಿ ಮಾಡ್ತಾಯಿದ್ದೀನಿ. ಗ್ಲಾಸ್ ಎಲ್ಲನೂ ಇಲ್ಲಿ ವಾಶ್ ಮಾಡಿ ಇಲ್ಲೆಲ್ಲ ಜೋಡಿಸ್ಕೊಂಡಿದ್ದೆ ನಾನು. ಇವಾಗ ಕಾಫಿ ಕುಡಿದ್ಬಿಟ್ಟು ಮತ್ತೆ ನಾನು ಆಮೇಲೆ ಸಾಂಬಾರನ್ನ ಮಾಡ್ಕೊತೀನಿ. ಅವಾಗ ತೋರಿಸ್ತೀನಿ ಯಾವ ರೀತಿ ಬೆರಕೆ ಸೊಪ್ಪಿನ ಸಾರನ್ನ ಮಾಡ್ತೀನಿ ಅಂಥೇಳಿ. ಸೊ ಬನ್ನಿ. ಇವಾಗ ನಾನು ಎಲ್ಲ ಕೆಲಸ, ಮನೆ ಕೆಲಸ ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಎಲ್ಲ ಕೆಲಸ ಆದಮೇಲೆ ನನ್ನ ಮನೆಯಲ್ಲೂ ಅಷ್ಟೇ, ಅಣ್ಣನ ಮನೆಯಲ್ಲೂ ಅಷ್ಟೇ, ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಬಿಸಿ ಬಿಸಿ ಅಡುಗೆನ ಮಾಡಿಕೊಡ್ತೀನಿ. ಎಲ್ಲರಿಗೂ ಅಷ್ಟೇ ಬಿಸಿ ಬಿಸಿಯಾಗಿರಬೇಕು ಊಟ ಮಾಡಿದಾಗ. ಸೊ ಸಂಜೆ ಟೈಮು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಸೊ ಆದಷ್ಟು ಬಿಸಿ ಬಿಸಿಯಾಗಿ ರುಚಿಯಾಗಿರೋಂಥ ಅಡುಗೆಗಳನ್ನ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನಿವತ್ತು ಮಾಡ್ತಾ ಇರೋಂಥ ಬೆರಕೆ ಸೊಪ್ಪಿನ ಅಂದರೆ ಮಿಕ್ಸ್ ಬೆ ಸೊಪ್ಪುಗಳು ತೊಗೊಂಡಿದ್ದೀನಿ. ಮೂರು ಥರದ ಸೊಪ್ಪುಗಳನ್ನ ತೊಗೊಂಡು ಈ ರೀತಿಯಾಗಿ ಸೊಪ್ಪು ಸಾರನ್ನ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೂರು ಗ್ರಾಮ್ ಆಗುವಷ್ಟು ನಾನು ಒಂದು ಎಂಟು ಜನಕ್ಕಾಗುವಷ್ಟು ಸಾರನ್ನ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಮ್ಗೆ ನಾಳೆ ಕೂಡ ಆಗುತ್ತೆ. ನೂರೈವತ್ತು ಗ್ರಾಮ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಮತ್ತು ಎರಡು ಲೋಟ ಆಗುವಷ್ಟು ಕುಕ್ಕರ್ಗೆ ಫಸ್ಟ್ ನೀರು ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಇಲ್ಲಿ ಮೆಂತ್ಯ ಸೊಪ್ಪು, ದಂಟು ಸೊಪ್ಪು, ಹಾಗೆ ಚಿಲ್ಕರ್ವೆ ಇಷ್ಟು ಮೂರು ಸೊಪ್ಪನ್ನು ತೊಗೊಂಡಿದ್ದೀನಿ. ಸೊ ಎಲ್ಲವೂ ಒಂದು ಅರ್ಧ ಅರ್ಧ ಕಟ್ಟು ನಾಳೆಗೂ ಕೂಡ ಮಿಗಿಸ್ಕೊಂಡಿದ್ದೀನಿ ನಾನು. ಹಾಗಾಗಿ ಇಷ್ಟು ಮಾತ್ರ ತೊಗೊಂಡು ನೀಟಾಗಿ ವಾ ಬಿಡಿಸ್ ಕ್ಲೀನ್ ಮಾಡಿ ಬಿಡಿಸ್ಕೊಂಡು ಅದನ್ನೆಲ್ಲ ವಾಶ್ ಮಾಡಿ ತೆಗೆದು ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೊಳ್ಬೇಕು ಸೊಪ್ಪೆಲ್ಲನೂ. ವಾಶ್ ಮಾಡಿಕೊಂಡು ನಾವಿಲ್ಲಿ ಕುಕ್ಕರ್ಗೆ ಎರಡು ಲೋಟ ನೀರಿಗೆ ಒಂದು ಸ್ವಲ್ಪ ಅರಶಿನ ಪುಡಿ, ಎರಡು ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈ ಕೊತ್ತಂಬರಿ ಬೇಳೆ ಇಷ್ಟನ್ನು ಹಾಕಿ ಕರೆಕ್ಟಾಗಿ ಒಂದು ಮೂರು ವಿಸಿಲ್ ಹಾಕ್ಸಿದ್ರೆ ಆಯಿತು, ಚೆನ್ನಾಗಿ ಬೆಂದಿರುತ್ತೆ ಬೇಳೆ ಎಲ್ಲನೂ. ಸೊ ಸೊ ಕುಕ್ಕರ್ ವಿಸಿಲ್ ಹಾಕೋ ಅಷ್ಟರಲ್ಲಿ ನಾನು ಈ ಕಡೆ ಎಲ್ಲ ಸ್ವಲ್ಪ ಎಣ್ಣೆ ಎಲ್ಲ ತಂದಿದ್ದೆ, ಅದನ್ನೆಲ್ಲ ಬಾಟ್ಲಿಗೆ ಹಾಕ್ಕೊಂಡು ಅದಾದಮೇಲೆ ಒಗ್ಗರಣೆಗೆಲ್ಲನೂ ರೆಡಿ ಮಾಡಿ ತೊಗೊಂಡಿದ್ದೀನಿ. ಸೊ ಅದು ರೆಡಿ ಆಗೋ ಅಷ್ಟರಲ್ಲಿ ಇಲ್ಲಿ ಬೇಳೆನೂ ಕೂಡ ಚೆನ್ನಾಗಿ ಬೆಂದಿತ್ತು. ಕುಕ್ಕರ್ ತಣ್ಣಗಾದ್ಮೇಲೆ ಬೇಳೆ ಮತ್ತು ಟೊಮೆಟೊ ಏನಿದೆ ಅದನ್ನು ಸಪ್ರೇಟಾಗಿ ನಾನು ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಅದು ಸ್ವಲ್ಪ ಆರಬೇಕು, ಅದಕ್ಕೋಸ್ಕರ. ಅದು ಆರೋ ಅಷ್ಟರಲ್ಲಿ ನನ್ನ ಮನೆ ಹತ್ರ ಸ್ವಲ್ಪ ಚೇತುದು ಯೂನಿಫಾರ್ಮ್ ಎಲ್ಲನೂ ಒಣಗಾಕಿದ್ವಿ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದು ಟೆರೆಸ್ಗೆ ಬಂದೆ, ಬಟ್ಟೆಗಳೆಲ್ಲ ಎತ್ಕೊಂಡು ಹಾಗೆ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ ಇವತ್ತು ಒಂದು ಸ್ವಲ್ಪ ಸ್ವಲ್ಪ ಅಂತ ಹೇಳಿ ನೀರು ಹಾಕಿದೆ. ಇವಾಗ ಏನು ಗೊತ್ತಾ, ನೀರು ಹಾಕುವಂಥ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದಿದ್ದು ವಿಡಿಯೋ ನಾನು ಮಂಗಳವಾರ ವಿಡಿಯೋ ಮಾಡ್ಕೊಂಡಿದ್ದು. ಮಂಗಳವಾರ ಬೆಳಿಗ್ಗೆಯಿಂದ ಮಳೆ ಬೀಳ್ತಾ ಇದ್ದಿದ್ದು, ಸಂಜೆ ಏಳು ಏಳುವರೆ ಗಂಟನೂ ಮಳೆ ಬೀಳ್ತಾನೆ ಇತ್ತು ಇವತ್ತು. ಹಾಗಾಗಿ ಅದೇ ನೀರು ಸಾಕಾಗತ್ತೆ ಅಂತ ಹೇಳಿ ಏನು ನೀರು ಹಾಕಲಿಲ್ಲ, ಒಂದು ಚೂರು ಚೂರು ಆ ಕ್ಯಾನ್ ಒಳಗಡೆ ಇರೋ ನೀರನ್ನೇ ಹಾಕ್ಬಿಟ್ಟು ಬಂದೆ. ಮತ್ತು ಗಿಡಗಳು ಮಳೆ ಬಂದಾಗಂತೂ ಎಷ್ಟು ಫ್ರೆಶ್ ಆಗಿ ಬರ್ತಾ ಇರುತ್ತೆ ಅಂದರೆ, ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಈ ಥರ ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಪಾಲಕ್ ಸೊಪ್ಪು ಸ್ವಲ್ಪ ಬಂದಿದೆ, ಮತ್ತು ಬೇರೆ ಬೇರೆ ಸೊಪ್ಪುಗಳನ್ನ ಹಾಕಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಮೊಳಕೆ ಥರ ಬಂದಿದೆ ಅದು. ಹಾಗೆ ನಾನು ಮೆಣಸಿನ್ಕಾಯಿ ಗಿಡ ಎಲ್ಲನೂ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಬೀಜ ಎಲ್ಲ ಇತ್ತು ನಮ್ಮ ಇದರಲ್ಲಿ ಬಾಟ್ಲಲ್ಲಿ, ಅದು ತಗೊಂಡೋಗಿ ಹಾಗೆ ಬಾಟಲ್ ಹಾಕಿದ್ದೀನಿ. ಫುಲ್ ಬಂದಿದೆ. ಅದನ್ನು ಸಪ್ರೇಟ್ ಸಪ್ರೇಟಾಗಿ ತೆಗೆದ್ಬಿಟ್ಟು ಹಾಕಬೇಕು. ಇನ್ನೊಂಚೂರು ದೊಡ್ಡದಾಗಲಿ ಅನ್ನೋದಕ್ಕೋಸ್ಕರ ಹಾಗೆ ಬಿಟ್ಟು ಮತ್ತೆ ಮನೆಗೆ ಬಂದೆ. ಟೆರೆಸಿಂದ ಚೇತು ಯೂನಿಫಾರ್ಮ್ ಎಲ್ಲ ಎತ್ಕೊಂಬಂದು ಇಲ್ಲೇ ಒಣಗಾಕೊಂಡೆ. ಇನ್ನು ಆರಿರಲಿಲ್ಲ, ಬೆಳಿಗ್ಗೆಯಿಂದ ಮಳೆ ಇತ್ತು. ಇನ್ನು ನಾಳೆ ಯೂನಿಫಾರ್ಮ್ ಬೇಕಾಗುತ್ತೆ ಸ್ಕೂಲ್ಗೆ ಹಾಕೊಂಡು ಹೋಗೋಕಂತೇಳಿ ಎತ್ಕೊಂಡು ಮನೆಗೆ ಬಂದು ಇವಾಗ ಬೇಳೆ ಎಲ್ಲನೂ ರುಬ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮತ್ತು ತುಂಬ ಟೇಸ್ಟ್ ಇರುತ್ತೆ ಸಾಂಬಾರು. ಬೇಳೆ ನೀರೆಲ್ಲನೂ ಸಪ್ರೇಟಾಗಿ ಪಾತ್ರೆಯಲ್ಲಿ ತೆಗೆದು ಇದೇ ಕುಕ್ಕರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ, ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಇದರಲ್ಲೇ ಮಾಡ್ತಾ ಇದ್ದೀನಿ. ಇಲ್ಲಿ ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆಯಲ್ಲೇ ಬಾಡಿಸ್ಕೊಂಡಿದ್ದೀನಿ. ಇಷ್ಟೆಲ್ಲ ಬಾಡಿದ್ಮೇಲೆ ನಾನು ಒಂದು ಸ್ವಲ್ಪ ಇಲ್ಲಿ ಬೇಳೆ ನೀರಿನ ಏನಿದೆ ಸೊ ಅದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ತಾ ಇದ್ದೀನಿ. ಇನ್ನು ಏನು ಮಸಾಲೆ ರುಬ್ಬಿ ಹಾಕ್ತಾ ಇಲ್ಲ, ಇದಕ್ಕೆ ಸಿಂಪಲಾಗಿ ಮಾಡ್ತಾ ಇದ್ದೀನಿ ಇವತ್ತು. ಮತ್ತು ಗಟ್ಟಿಯಾಗಿ ತುಂಬ ಚೆನ್ನಾಗಿರತ್ತೆ. ಇವಾಗ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಬೇಳೆ ನೀರೇನು ಸೇರಿಸ್ಕೊಂಡು ಅದೆಲ್ಲ ತಗೊಂಡು ಮತ್ತು ರುಬ್ಬಿರೋವಂಥ ಸೊಪ್ಪೆಲ್ಲನೂ ಇದಕ್ಕೆ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಎಲ್ಲರಿಗೂ ಗೊತ್ತಿರತ್ತೆ. ಸೊ ನಮ್ಮನೇಲಿ ಮಾಡೋವಂಥ ಅಡುಗೆಗಳು ಪ್ರತಿ ದಿವಸ ಏನು ಮಾಡ್ತೀನೋ ಅದನ್ನೇ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಬೇಳೆಗೆ ಎಷ್ಟು ಬೇಕು ನೀರು ನೋಡಿಕೊಂಡು ನೀರನ್ನ ಸೇರಿಸಿದಾದ್ಮೇಲೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಉಪ್ಪು ಇನ್ನೂ ಸ್ವಲ್ಪ ಕಡಿಮೆ ಇತ್ತು, ಮತ್ತೆ ಆಮೇಲೆ ಇನ್ನೊಂಚೂರು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನಾನು ಯಾವಾಗೂ ಅಷ್ಟೇ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ತೀನಿ. ಕಡಿಮೆ ಆದಾಗ ಮತ್ತೆ ಊಟದ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿಂತೀನಿ. ಕೆಲವೊಂದು ಸಲ ಕರೆಕ್ಟಾಗಿರುತ್ತೆ, ಕೆಲವೊಂದು ಸಲ ಕಡಿಮೆ ಆದರೆ ಮಾತ್ರ ಈ ರೀತಿ ಹಾಕ್ಕೊಳ್ತೀನಿ. ಸ್ಮೆಲ್ಲು ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಈ ರೀತಿ ಬಿಸಿ ಬಿಸಿ ಇವಾಗ ಚಳಿ ಇರೋದಕ್ಕೆ ಮುದ್ದೆ ಮತ್ತು ಈ ಥರ ಸೊಪ್ಪು ಸಾರು ತಿಂತಾ ಇದ್ದರೆ ಸಖತ್ ಎಮ್ಮಿಯಾಗಿರತ್ತೆ. ಸೊ ನೋಡಿ ಆಯಿತು ಅಷ್ಟೇ. ನಾನು ಸಾಂಬಾರು ಪುಡಿ ಒಂದು ಬಿಟ್ಟರೆ ಬೇರೆ ಇನ್ನೇನು ಹಾಕಿಲ್ಲ ಇದಕ್ಕೆ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಬೇ ಸೊಪ್ಪು ಬೇಯಿಸಾಗ ಬೇಯಿಸ್ತೀವಲ್ಲ ಆವಾಗಲೇ ಹಾಕ್ಕೊಳ್ಬೋದು ಬೇಕಾದರೆ. ನಾನು ಮೆಣಸಿನ್ಕಾಯಿ ಇಲ್ಲ ಅಂಥೇಳಿ ಅಚ್ಕಾರದ ಪುಡಿನೇ ಹಾಕಿ ಮಾಡಿದ್ದೀನಿ. ಸೊ ಸಾಂಬಾರು ಕೂಡ ಚೆನ್ನಾಗಿ ಕುದಾದ್ಮೇಲೆ ಇಳಿಸ್ಕೊಂಡಿದ್ದೀನಿ. ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ ನಾನು. ಇಲ್ಲಿ ಮುದ್ದೆ ಮತ್ತು ಸ್ವಲ್ಪ ಅನ್ನ ಬಜ್ಜಿ ಮಾಡಿದ್ದೆ, ಹಾಗೆಯೇ ಸೊಪ್ಪುದು ಬಜ್ಜಿ ಮಾ ವಿಡಿಯೋನ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಮುದ್ದೆ ಇದೆಲ್ಲನೂ ಎಲ್ಲರಿಗೂ ಶ ಸರ್ವ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಎಲ್ಲರೂ ಒಟ್ಟಿಗೆ ಹಾಲಲ್ಲಿ ಕೂತ್ಕೊಂಡು ಈ ರೀತಿಯಾಗಿ ಊಟನ ಮಾಡ್ಕೊಳ್ತೀವಿ ಡೈಲಿ ಅಷ್ಟೇ. ಯಾಕಂದರೆ ಬೆಳಿಗ್ಗೆ ಇಡೀ ದಿವಸ ಎಲ್ಲರೂ ಒಂದೊಂದು ಕಡೆನೂ ಊಟನ ಮಾಡ್ತೀವಿ. ನೈಟ್ ಟೈಮ್ ಆದಷ್ಟು ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಎಷ್ಟು ಜನ ಮನೇಲಿ ಇರ್ತೀವೋ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋವಂಥದ್ದು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ. ಇವತ್ತು ಮಂಗಳವಾರ ಫ್ರೆಂಡ್ಸ್. ಇವಾಗ ಮನೆಗೆ ಬಂದು ನಮ್ಮ ಮನೆಯ ಡೈಲಿ ರೂಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಇವತ್ತು ವಿಡಿಯೋ ಕೊನೆಯಲ್ಲಿ ಒಂದು ಸ್ವಲ್ಪ ಇಡೀ ದಿವಸ ಮಳೆ ಬೀಳ್ತಾ ಇತ್ತು, ಅದನ್ನು ಇವತ್ತು ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಬೇರೆ ಥರ ವಿಡಿಯೋ ಬೇಕಂದರೆ ಅದಕ್ಕೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. Bye, take care.